Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಪೌರ್ಣಮಿಯ ದಿನ ತುಂಬ ಶಕ್ತಿ ಹೊಂದಿರುತ್ತೆ. ನಮ್ಮ ಪ್ರಕೃತಿಯಲ್ಲಿ, ನಮ್ಮ ಮನೆಯಲ್ಲಿ ನಾವು ಮಾಡುವಂಥ ಎಷ್ಟೋ ಪೂಜೆ ಪುನಸ್ಕಾರಗಳು ಒಂದು ಕಡೆ ಆದರೆ, ಈ ರೀತಿಯ ದಿನಗಳಲ್ಲಿ ಮಾಡುವಂಥ ಪರಿಹಾರಗಳು ಇನ್ನೊಂದು ಕಡೆ ಇರುತ್ತೆ. ಬಹಳ ಅಂದರೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥ ಒಂದು ಪರಿಹಾರಗಳು. ಇದನ್ನು ಯಾವಾಗಲೂ ನಾವು ಸ್ನೇಹಿತರೆ ಪೌರ್ಣಮಿಯ ದಿನಗಳಲ್ಲಿ ಮಾಡಿಕೊಳ್ಬೇಕು. ಪೌರ್ಣಮಿ ಅಂದರೆ ಚಂದ್ರನು ಮನಸ್ಸಿನ ಕಾರಕ. ಚಂದ್ರನಿಗೆ ನಾವು ಮಾಡುವಂಥ ಪರಿಹಾರಗಳು ತುಂಬಾ ಸರಳ ವಿಧಾನದಲ್ಲಿರುತ್ತೆ. ಸಂಜೆ ನಾವು ಸೂರ್ಯಾಸ್ತ ಆದ ಮೇಲೆ ಆ ರಾತ್ರಿಯಲ್ಲಿ ಪೂರ್ತಿಯಾಗಿ ಚಂದ್ರನು ಕಾಣಿಸ್ತಾನೆ. ಆ ಬೆಳಕು, ಆ ಕಿರಣ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಒಂದು 2 ನಿಮಿಷ ಅಥವಾ 5 ನಿಮಿಷ ನಮ್ಮ ಸಮಯದ ಮೇಲೆ. ಎಷ್ಟೋ ಜನಕ್ಕೆ ತುಂಬ ದೊಡ್ಡ ದೊಡ್ಡ ಕೋರಿಕೆಗಳು ಇರುತ್ತೆ. ಎಷ್ಟೋ ವರ್ಷಗಳಿಂದ ಕೂಡ ಕೆಲವೊಂದು ಸಮಸ್ಯೆಗಳು ಬಗೆಹರಿದಿರೋದಿಲ್ಲ. ಏನು ಮಾಡಬೇಕು? ಯಾವುದೇ ಒಂದು ಶಾಂತಿ ಪೂಜೆಗಳು ಮಾಡ್ಕೊಳ್ಬೇಕು ಅಂದರೂ ಯಜ್ಞ ಯಾಗಗಳನ್ನು ಮಾಡ್ಕೊಳ್ಬೇಕು, ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ಬೇಕು. ಇದರಲ್ಲಿ ಮಾತ್ರನೇ ನಮಗೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಾರೆ. ಆ ಥರ ಇಲ್ಲ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಣ್ಣ ಪರಿಹಾರದಲ್ಲೂ ಕೂಡ ದೊಡ್ಡ ದೊಡ್ಡ ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಚಂದ್ರನು ಬಂದು ಯಾವಾಗಲೂ ಅಷ್ಟೇ ಮನಸ್ಸಿನ ಕಾರಕ. ನಮ್ಮ ಮನಸ್ಸಿನ ಮೇಲೆ ತುಂಬಾ ಇಂಪ್ಯಾಕ್ಟ್ ಮಾಡುವಂಥ ದಿನಗಳು ಇದಾಗಿರುತ್ತೆ, ಪೌರ್ಣಮಿಯ ದಿನಗಳು. ಅದಕ್ಕೆ ಯಾವಾಗಲೂ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡಬೇಕು. ಈ ಪೌರ್ಣಮಿಯ ದಿನಗಳಲ್ಲಿ ಏನಾದರೂ ನೀವು ನೆಗೆಟಿವ್ ಆಗಿ ಏನಾದರೂ ಯೋಚನೆ ಮಾಡಿದ್ರೆ, ನಾನು ಫಸ್ಟೇ ತಿಳಿಸಿದೆ, ಚಂದ್ರನು ಬಂದು ಮನಸ್ಸಿನ ಕಾರಕ ಅಂತ. ನಮ್ಮ ಮನಸ್ಸು ಭಗವಂತನ ಹತೋಟಿಯಲ್ಲಿರುತ್ತೆ, ಚಂದ್ರನ ಹತೋಟಿಯಲ್ಲಿ. ಅದಕ್ಕೆ ನಮ್ಮ ಕೈಯಲ್ಲಿ ಆ ನೆಗೆಟಿವ್ ಕೆಲಸಗಳನ್ನೇ ಮಾಡಿಸುವಂಥದ್ದು. ಅದಕ್ಕೆ ನಮಗೇನಾದರೂ ದುಃಖ ಆಗ್ತಾ ಇದೆಯಾ, ಕೋರಿಕೆಗಳು ನೆರವೇರಬೇಕಾ, ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಬೇಕು, ನಮ್ಮ ವಿಶಸ್ಸು ಕಂಪ್ಲೀಟ್ ಆಗಬೇಕು, ಈ ಥರ ನೀವೇನಾದರೂ ಕೋರಿಕೆಗಳ ಬಗ್ಗೆ ಅಂದ್ಕೊಂಡಿದ್ರೆ ಅಥವಾ ಸಮಸ್ಯೆಗಳ ಬಗ್ಗೆ ಅಂದ್ಕೊಂಡಿದ್ರೆ ಸರಳ ವಿಧಾನದಲ್ಲೇ ರಾತ್ರಿ ಮಾಡ್ಕೊಳ್ಳಿ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಇಂತಹವರೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಎಷ್ಟೋ ಜನ ವಿದ್ಯಾವಂತರು ಒಳ್ಳೆ ಕೆಲಸ ಸಿಗಬೇಕು ಅಂತ ಪಾಪ ಬಯಸ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಓದ್ಕೊಂಡಿದ್ವಿ, ದುಡ್ಡೆಲ್ಲ ಖರ್ಚು ಮಾಡಿ ನಮಗೆ ಇಷ್ಟವಾಗಿರುವಂಥ ಕೆಲಸ ಬೇಕಾಗಿದೆ, ಆ ಥರ ಕೇಳ್ಕೊಳ್ಬಹುದು. ಅಥವಾ ಗೌರ್ಮೆಂಟ್ ಕೆಲಸಕ್ಕಾಗಿ ಮನೆ ಕಟ್ಟಬೇಕು, ಅರ್ಧಕ್ಕೆ ನಿಂತೋಗಿದೆ, ಅಥವಾ ಮನೆ ಪ್ರಾರಂಭ ಮಾಡಬೇಕು, ಸ್ವಲ್ಪ ಜಾಗ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಏನೋ ನಿಮ್ಮ ಮನಸ್ಸಲ್ಲಿ ಹೇಳತೀರದಷ್ಟು ದುಃಖ ಏನಾದರೂ ಇದ್ದರೂ ಕೂಡ ಅದನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಈ ಥರ ಪ್ರತಿ ಹುಣ್ಣಿಮೆಗೂ ನಾವೇನಾದರೂ ಮಾಡ್ತಾ ಬಂದರೆ ನೀವು ಯಾವುದೇ ಒಂದು ದೊಡ್ಡ ಪೂಜೆ ಮಾಡುವ ಅವಶ್ಯಕತೆಯೇ ಇಲ್ಲ. ನಿಮ್ಮ ಮನಸ್ಸು ಎಷ್ಟು ತಿಳಿಯಾಗುತ್ತೆ, ನೀವು ಕೇಳ್ಕೊಂಡಿರುವಂಥ ವಿಶಸ್ಸು ಎಷ್ಟು ಬೇಗ ನೆರವೇರುತ್ತೆ, ನೀವು ಆಶ್ಚರ್ಯ ಪಟ್ಬಿಡಬೇಕು, ಆ ಥರ ಆಗುತ್ತೆ. ಹೌದು, ಅಷ್ಟು ಇಂಪ್ಯಾಕ್ಟ್ ಇರುವಂಥ ಈ ಪರಿಹಾರಗಳು ತುಂಬ ಜನ ಮಾಡ್ತಾರೆ ಕೂಡ. ಇದನ್ನು ನಾವುಗಳು ಮಾಡಿಕೊಂಡಾಗ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಗಾಜಿನ ಲೋಟವನ್ನು ತಗೊಳ್ಳಿ ಅಥವಾ ಗಾಜಿನ ಬಾಟಲನ್ನು ತಗೊಳ್ಳಿ, ನಿಮಗೆ ಯಾವುದು ಇರುತ್ತೋ ಇದರಲ್ಲಿ ಅವೈಲೇಬಲ್ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಗಾಜಿನದಿದ್ದರೆ ತುಂಬ ಉತ್ತಮ. ಎಷ್ಟೋ ಜನಕ್ಕೆ ಕಾಯಿಲೆ ಕಸಾಲೆಗಳಿಂದ ಹಿಡಿದು ನಮ್ಮ ವಿಶಸ್ ಬೇಗ ನೆರವೇರುವಂತೆ ಮಾಡುತ್ತೆ, ಕಾಯಿಲೆಗಳು ದೂರ ಆಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುವಂಥದ್ದು. ನೀರನ್ನು ಇಟ್ಬಿಟ್ಟು ನಾವು ಚಂದ್ರನ ಕಿರಣಗಳು ಬೀಳುತ್ತೆ, ಆ ಥರ ಇರುವಂಥ ಜಾಗದಲ್ಲಿ ಇದನ್ನು ಇಡಬೇಕು. ಇದರ ಮೇಲೆ ನೀವು ಒಂದು ಲಿಡ್ ಕೂಡ ಕ್ಲೋಸ್ ಮಾಡಬಹುದು. ಕ್ಲೋಸ್ ಮಾಡಿಬಿಟ್ಟಿದ್ದೆ 1 ರೂಪಾಯಿ ಕಾಯಿನನ್ನು ತೊಳೆದು ಕ್ಲೀನಾಗಿ ಅದನ್ನು ಕೂಡ ಇಟ್ಕೊಳ್ಬೇಕು. ಅದ್ರ ಮೇಲೆ ಇಡಿ, ಪರವಾಗಿಲ್ಲ, ಇಲ್ಲಾಂದರೆ ಪಕ್ಕದಲ್ಲಿ ಇಟ್ಟರೂ ಆಯಿತು. ಜೊತೆ ಜೊತೆಯಲ್ಲೇ ಈ ಪರಿಹಾರ ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ತೀರುತ್ತೆ, ಏನಾದರೂ ಕೋರಿಕೆಗಳಿದ್ದರೂ ಕೂಡ ನೆರವೇರುತ್ತೆ, ಹಾಗೂ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುತ್ತೆ. ಈ ಒಂದು ಪರಿಹಾರದಿಂದ ನಮ್ಮ ಎಲ್ಲ ರೀತಿಯ ಸಮಸ್ಯೆ ಇರಬಹುದು, ಕೋರಿಕೆ ಇರಬಹುದು, ತೀರಿಸ್ಕೊಳ್ಳೋದಕ್ಕೆ ಒಂದು ಸುವರ್ಣಾವಕಾಶ ಅಂತ ಹೇಳಬಹುದು. ಇದನ್ನು ರಾತ್ರಿ ನಾವು ಫುಲ್ ಮೂನ್ ಡೇ ಅಂತ ಹೇಳ್ತೀವಿ, ಆ ದಿನ ಮಾಡಿಕೊಂಡ್ರೆ ತುಂಬ ಪವರ್ ಇರುತ್ತೆ ಈ ಹುಣ್ಣಿಮೆಯ ದಿನ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಅಡೆತಡೆ ಇಲ್ಲ, ಮಾಡಿಕೊಳ್ಬಹುದು. ತುಂಬ ಜನಕ್ಕೆ ಅಕ್ಕ ನಮಗೆ ಇನ್ನು ಮುಖ್ಯವಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ, ಅದನ್ನು ತೀರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಚಂದ್ರನು ಬಂದು ನಮಗೆ ಆ ಬಿಳಿ ಪದಾರ್ಥಗಳಿಂದ ನಾವು ಪಾಯಸ ಏನಾದರೂ ಮಾಡಿಡಬಹುದು, ಅಥವಾ ಹಾಲು ಇಡಬಹುದು, ಪರಮಾನ್ನ ಇಡಬಹುದು. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೂಡ ಮಾಡಿಬಿಟ್ಟು ಚಂದ್ರನ ಮುಂದೆ ಪ್ಲೇಟಲ್ಲಿ ಇಟ್ಬಿಟ್ಟು ಓಂ ಚಂದ್ರದೇವಾಯ ನಮಃ, ಓಂ ಚಂದ್ರದೇವಾಯ ನಮಃ ಈ ರೀತಿ ಸಾಧ್ಯ ಆದರೆ 108 ಬಾರಿ ಹೇಳ್ಕೊಳ್ಳಿ. ಅಷ್ಟು ಹೇಳ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಕಡಿಮೆ ಕೂಡ ಹೇಳ್ಕೊಳ್ಬಹುದು, ತೊಂದರೆ ಇಲ್ಲ. ಹೇಳ್ಕೊಳ್ತಾ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ಕೋರಿಕೆಗಳನ್ನು ಹೇಳ್ಕೊಳ್ಳಿ.
ಆ ದಿನ ಪೂರ್ತಿ ಇಟ್ಟರೂ ಕೂಡ ಏನು ಗಾಜಿನ ಲೋಟದಲ್ಲಿ ನೀರು ಒಳ್ಳೆಯದೇ. ಆದರೆ ಎಲ್ರಿಗೂ ಕೂಡ ಒಂದು ಸೇಫ್ಟಿ ಪ್ಲೇಸ್ ಅಂತ ಇರೋದಿಲ್ಲ. ಅದಕ್ಕೆ ನಾವು ಹೇಳೋಕ್ಕಾಗಲ್ಲ. ಹಾಫ್ ಆನ್ ಅವರು, 1 ಅವರು, ಇಲ್ಲಾಂದರೆ ಒಂದು 10 ನಿಮಿಷ ಈ ಥರ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟಿದ್ದೆ ಈ ಪರಿಹಾರವನ್ನು. ತದನಂತರ ಆ ನೀರನ್ನು ನೀವು ಎತ್ಕೊಂಡು ಕುಡಿಬಹುದು. ಪಾಯಸ ಏನಾದರೂ ಇಟ್ಟರೆ ಸ್ನೇಹಿತರೆ, ಸೇಮ್ ಇದೇ ಥರನೇ ಭಗವಂತನಿಗೆ ಸ್ವಲ್ಪ ಪ್ರಸಾದ ನೈವೇದ್ಯವಾಗಿ ನಾವು ಇಡ್ತೀವಿ. ಇಟ್ಟಾದಮೇಲೆ ಈ ಕಿರಣಗಳು ಬಿದ್ದಿರುತ್ತೆ, ಅದನ್ನು ತಗೊಂಡು ಮನೆಯವರೆಲ್ಲರೂ ಕೂಡ ಪ್ರಸಾದದ ರೂಪದಲ್ಲಿ ತಗೊಳ್ಳೋದ್ರಿಂದ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲವೂ ಕೊಟ್ಟು ಕಾಪಾಡ್ತಾನೆ ಚಂದ್ರನು. ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ, ಈ ಮಂತ್ರವನ್ನು ಹೇಳ್ಕೊಳ್ಳಿ ನೋಡಿ. ಈ ರೀತಿ ನೀವು ಮಾಡ್ತಾ ಬಂದಾಗ ನಿಮ್ಮ ಇಷ್ಟಾರ್ಥಗಳು ಯಾವ ರೀತಿ ನೆರವೇರುತ್ತೆ. ನೀವೇ ಬೇಡ ಅಂತ ಹೇಳಿದ್ರೂ ಕೂಡ ಮತ್ತೆ ಮತ್ತೆ ಪೌರ್ಣಮಿಯ ದಿನಗಳನ್ನು ಆಚರಣೆ ಮಾಡ್ತೀರಾ, ಅಷ್ಟು ಹತ್ತಿರ ಆಗ್ಬಿಡ್ತೀರ. ಆ ಕೋರಿಕೆಗಳು ನೆರವೇರ್ತಾ ಬಂದಾಗ ನಮಗೆ ಒಂದು ನಂಬಿಕೆ ಅನ್ನೋದು ಬರುತ್ತೆ, ಹೌದು ಇದು ಮಾಡಬಹುದು ಅಂತ. ಆದರೆ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಮ್ಗೆ ನಂಬಿಕೆ ಇರಬೇಕು. ಇಷ್ಟನ್ನು ಮಾಡ್ಕೊಳ್ಳಿ. ತದನಂತರ ನೀವು ನೀರು ಎತ್ಕೊಂಡು ಕುಡಿತೀರಲ್ವ, ಆ 1 ರೂಪಾಯಿ ಇರುತ್ತೆ ನೋಡಿ, ಅದನ್ನು ತಗೊಂಡು ಬಂದು ನೀವು ದುಡ್ಡಿಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ದುಡ್ಡಿನ ಸಮಸ್ಯೆ ಇದ್ದರೆ ಬೇಗನೆ ಬಗೆಹರಿಯುತ್ತೆ. ಕೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡ್ತಾ ಸಂಕಲ್ಪ ಮಾಡಿಕೊಂಡು ಕಿರಣಗಳು ಬೀಳುವ ಜಾಗದಲ್ಲಿ ಲೋಟವನ್ನು, ಈ ದುಡ್ಡನ್ನು ಅಂದರೆ 1 ರೂಪಾಯಿ ಕಾಯಿನನ್ನು ಇಡಬೇಕು. ಈ ಥರ ಬಿದ್ದಾಗ ಆ ಕಿರಣಗಳು ಶಕ್ತಿದಾಯಕವಾಗಿರುತ್ತೆ. ಎತ್ತಿ ಪರ್ಸಲ್ಲಿ ಇಟ್ಕೊಳ್ಳಿ.